ಸರ್ ಒಂದು ನಿಮಿಷ, ಸರ್ ಸರ್ ಒಂದು ನಿಮಿಷ.
ಅಧ್ಯಕ್ಷ ಅಧ್ಯಕ್ಷ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ. SDMC ಯಾರು? ಸ್ವಲ್ಪ ಈ ಕಡೆ ತಗೊಳ್ಳಿ ಫೋಟೋ ಎಲ್ಲ.
ಯಾವ ಸರ್ಕಾರ ಕೂಡ ಸಾಧ್ಯ ಇಲ್ಲ. ಸರ್ಕಾರದ ಜೊತೆಗೆ ಸಮಾಜ ತನ್ನ ಊರಿನ ಶಾಲೆಯನ್ನು ದತ್ತಕ ಪಡ್ಕೊಂಡು ತನ್ನ ಊರಿನ ಶಾಲೆಯನ್ನು ಒಂದು ಉತ್ತಮ ಶಾಲೆಯನ್ನಾಗಿ ನಿರ್ಮಾಣ ಮಾಡ್ತಕ್ಕಂಥ ಪರಿಪಾಠವನ್ನು ನಾವು ಹಾಕ್ಕೊಳ್ಳದೆ ಹೋದರೆ ಇಲ್ಲಿ ಕಲಿತಕ್ಕಂಥ ನಮ್ಮ ಮಕ್ಕಳು ಉತ್ತಮವಾದಂಥ ಮಕ್ಕಳಾಗಿ ಹೊರಬೀಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಮಕ್ಕಳು ಸಾಕಷ್ಟು ಉತ್ತಮವಾದಂಥ ಮಕ್ಕಳಾಗಿ ಸಮಾಜಕ್ಕೆ ಹೋಗಬೇಕು ಅಂತಾದರೆ ಸಮಾಜದಲ್ಲಿ ಇಂಥ ಶಾಲೆಗಳಿಗೆ ನಾವು ಸಮಾಜದಲ್ಲಿರ್ತಕ್ಕಂಥ ಮುಖಂಡರು ನಮ್ಮ ನಮ್ಮ ಕ್ಷೇತ್ರದಿಂದ ಅಲ್ಪ ಸ್ವಲ್ಪ ಕಾಣಿಕೆಯನ್ನು ಇಂಥ ಶಾಲೆಗಳಿಗೆ ಕೊಟ್ಟರೆ ಈ ಶಾಲೆಗಳೆಲ್ಲ ಒಂದು ಉತ್ತಮ ಶಾಲೆಗಳಾಗಿ, ಶಾಲೆ ಕಲಿತಕ್ಕಂಥ ವಿದ್ಯಾರ್ಥಿಗಳು ಉತ್ತಮ ವಿದ್ಯಾರ್ಥಿಗಳಾಗಿ, ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಹೊಂದತಕ್ಕಂಥ ಪಾಲಕರಾಗಿ ಹೊರಹೊಮ್ಮುತ್ತಾರೆ. ಆ ಕಾರಣಕ್ಕಾಗಿ ನಾವು ಉಗ್ಗನಕೇರಿ ಶಾಲೆ ನಮ್ಮ ಹಿಂದಿನ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿದ್ದಾಗ ಇದು ಮಾಡಬೇಕು ಅಂತೇಳಿ ಭಾಳ ಒತ್ತಡ ತಂದು ಇವತ್ತಿನ ಅಧ್ಯಕ್ಷರು ಎಲ್ಲ ಪಾಲಕ ಬಂಧುಗಳು ಉಗ್ಗನಕೇರಿಯ ಜನ ಇದನ್ನು ಮಾಡಬೇಕು ಅಂತೇಳಿ ಭಾಳ ಒತ್ತಡ ತಂದಾಗ ನಾವು ಇವತ್ತು ಇದನ್ನು ಮಾಡಿಕೊಟ್ಟಿದ್ದೇವೆ. ನಮಗೆ ತುಂಬ ಖುಷಿ ಇದೆ. ಶಾಶ್ವತ ವಿದ್ಯಾ ದೇಗುಲ, ಎಲ್ಲ ದೇಗುಲಕ್ಕೂ ಒಂದೊಂದು ಸಮಾಜದವ್ರು ಹೋಗ್ತಕ್ಕಂಥ ದೇವಸ್ಥಾನ ನೋಡ್ತೇವೆ. ಚರ್ಚ್ ಕಟ್ಟಿದ್ರೆ ಕ್ರಿಶ್ಚಿಯನ್ ಹೋಗ್ತವೆ, ದರ್ಗಾ ಕಟ್ಟಿದ್ರೆ ಮುಸಲ್ಮಾನರು ಹೋಗ್ತವೆ, ದೇವಸ್ಥಾನ ಕಟ್ಟಿದ್ರೆ ಹಿಂದೂಗಳು ಹೋಗ್ತವೆ. ಅದೇ ದೇವಸ್ಥಾನಕ್ಕೆ ಹಾಗಲ್ಲ. ಈ ದೇವಸ್ಥಾನಕ್ಕೆ ಹಿಂದೂಗಳು, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು ಎಲ್ಲ ಮಕ್ಕಳು ಈ ದೇಗುಲಕ್ಕೆ ಬರ್ತಾರೆ. ಅಂಥ ಒಂದು ಸಾಮಾಜಿಕ ಸಾರ್ವಜನಿಕ ದೇಗುಲವಾಗಿರ್ತಕ್ಕಂಥ ಈ ವಿದ್ಯಾರ್ಥಿಗಳ ಭೌತಿಕ ಮಟ್ಟವನ್ನು ಹೆಚ್ಚು ಮಾಡ್ತಕ್ಕಂಥ ದೇಗುಲ ಮತ್ತಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಬೇಕಾಗಿದೆ. ನನ್ನ MUNDGOD ತಾಲೂಕಿನ ವಿದ್ಯಾ ಕ್ಷೇತ್ರ ಕಳೆದ ಒಂದು ದಶಕದ ಹಿಂದಿನ ಪರಿಸ್ಥಿತಿಗೂ ಇವತ್ತಿನ ಸ್ಥಿತಿಗೂ ಹೋಲಿಸಿದರೆ ಸಾಕಷ್ಟು ಬದಲಾವಣೆಯನ್ನು ಕಂಡಿದೆ. ಇವತ್ತು BO ಹೆಣ್ಮಗಳಾದರೂ ಕೂಡ ತುಂಬ ಆ್ಯಕ್ಟಿವ್ ಆಗಿ ಪ್ರವಾಸ ಮಾಡಿ ನಮ್ಮ ತಾಲೂಕಿನ ಬೌದ್ಧಿಕ ಬೆಳವಣಿಗೆಗಳ ಬಗ್ಗೆ ವಿಶೇಷ ಗಮನವನ್ನು ಹರಿಸ್ಕೊಂಡು ಬಂದಿದ್ದಾರೆ. ನಿಮ್ಮಿಂದ ನಮ್ಮ ಬೇಡಿಕೆ ಮತ್ತೆ ಏನೂ ಇಲ್ಲ. ನನ್ನ ತಾಲೂಕು ಕೂಡ, ನನ್ನ MUNDGOD ತಾಲೂಕು ಕೂಡ ಬೇರೆ ತಾಲೂಕಿನಂತೆ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಬೆಳವಣಿಗೆ ಆಗ್ತಕ್ಕಂಥ ತಾಲೂಕು ಆಗಬೇಕು. ಈ ತಾಲೂಕಿನ ಶಿಕ್ಷಣದ ಗುಣಮಟ್ಟ ಎತ್ತರಕ್ಕೆ ಹೋಗಬೇಕು. SSLC ವಿದ್ಯಾರ್ಥಿಗಳು ತೇರ್ಗಡೆ ಬೇರೆ ತಾಲೂಕಿಗೆ ಹೋಲಿಸಿದಾಗ ಉತ್ತಮವಾದಂಥ ತಾಲೂಕು ಅಂತೇಳಿ ನಮ್ಮ ತಾಲೂಕು ಅನ್ಸ್ಕೋಬೇಕು. ನಮ್ಮ ತಾಲೂಕಿನ ಮಕ್ಕಳು ಜಿಲ್ಲೆ ಬೇರೆ ತಾಲೂಕಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂತ್ಕೊಳ್ತಕ್ಕಂಥ ಮಕ್ಕಳಾಗಬೇಕು. ಬಡತನ ದೂರ ಆಗೋದಕ್ಕೆ ತಕ್ಕಂಥ ಒಂದೈದೇ ಮಾರ್ಗ, ಅದೇ ವಿದ್ಯಾಕ್ಷೇತ್ರ. ವಿದ್ಯಾಕ್ಷೇತ್ರದಲ್ಲಿ ನಮ್ಮ ಮಕ್ಕಳನ್ನ ಶ್ರೀಮಂತರಾಗಿ ಕಳಿಸಿದ್ದಾರೆ. ಅವ್ರು ಶ್ರೀಮಂತರಾಗಿ ಬದುಕಬೇಕು ಅಂತಿಲ್ಲ, ಅವ್ರು ವಿದ್ಯಾಕ್ಷೇತ್ರದಲ್ಲಿ ಶ್ರೀಮಂತರಾಗಿ ಉನ್ನತ ಮಟ್ಟದ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಾದರೆ ಒಂದು ಕುಟುಂಬಕ್ಕೆ ಆಧಾರ ಸ್ತಂಭ ಆಗ್ತವೆ, ಒಂದು ಊರಿಗೆ ಸಜ್ಜನಿಕೆಯನ್ನು ಕೊಡ್ತಕ್ಕಂಥ ಮಕ್ಕಳಾಗ್ತವೆ.
ಸಂತೃಪ್ತಿಯ ದಿನ. ನಮ್ಮ ತಂದೆಯವರು ನಮಗೆ ಕೇವಲ ನಮಗೆ ಜನ್ಮ ಕೊಟ್ಟಂತ ತಂದೆಯವರು ಒಂದೇ ಅಲ್ಲ, ನಮ್ಮ ಬೌದ್ಧಿಕ ಹಾಗೂ ನೈತಿಕವಾಗಿ ಕೂಡ ನಮಗೆ ಅತ್ಯಂತ ತಿಳಿ ಹೇಳ್ತಕ್ಕಂಥ, ಪಾಠ ಮಾಡ್ತಕ್ಕಂಥ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂತ ಬಹಳಷ್ಟು ಮೌಲ್ಯಗಳಿಗೆ ಅವರು ಕೂಡ ಒಂದು ಗುರುಗಳು. ಯಾವತ್ತೂ ಅವ್ರು ಹೇಳ್ತಾರೆ, ನಾವು ಕೈಯಲ್ಲಿ ತಗೊಂಡ್ಕೊಂಡಂತ ನೀರು ನಮ್ಮದೇ ಕೈಯಲ್ಲಿ ತಗೊಂಡ್ರು ಕೂಡ ನಾವು ಪೂರಾ ಕುಡಿಯೋಕ್ಕಾಗಲ್ಲ, ಎಷ್ಟು ಒಂದಷ್ಟು ಕೆಳಗಡೆ ಬಿದ್ದು ಹೋಗುತ್ತೆ. ನಾವು ಉಸಿರನ್ನ ತಗೊಂಡ್ಬರ್ಬೇಕು, ಹೆಸರನ್ನ ಬಿಟ್ಟು ಹೋಗ್ಬೇಕು. ಹಾಗೆ ನಾವು ಹುಟ್ಟಿನಲ್ಲಿ ನಮ್ಮ ಸಮಾಜದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳು ನಮ್ಮ ಹೆಸರು ಮುಂದೆ ಉಳಿಯಾಗಬೇಕು. ಆ ರೀತಿಯಲ್ಲಿ ಎಷ್ಟೆಷ್ಟು ಸಾಧ್ಯವೋ ನಮ್ಮ ನಮ್ಮ ಯೋಗ್ಯತೆ ತಕ್ಕಂತೆ ಅಷ್ಟಷ್ಟು ನಾವು ಸಮಾಜಕ್ಕೆ ನಮ್ಮ ಮನಸ್ಸಿಗೆ ತೃಪ್ತಿ ಕೊಡುವಂತ ಕೆಲಸಗಳನ್ನ ನಾವು ಮಾಡ್ತಾ ಹೋಗ್ಬೇಕು ಅಂತ. ನೋಡಿ, ನೀವೆಲ್ಲ ಕಳೆದ 10-12 ವರ್ಷದ ಹಿಂದೆ, 10 ವರ್ಷದ ಹಿಂದೆ ನಮ್ಮ ತಂದೆಯವರನ್ನ ಒಂದು ಶಾಸಕರನ್ನಾಗಿ MUNDGOD ತಾಲೂಕು ಆಯ್ಕೆ ಮಾಡ್ತು. ಪ್ರತಿಯೊಬ್ಬರು ಕೊಟ್ಟಿರ್ತಕ್ಕಂಥ ಒಂದು ಓಟು, ಆ ಒಂದು ಓಟ್ನ ಬೆಲೆ ಎಷ್ಟಿದೆ ಅನ್ನೋದನ್ನ ತೋರಿಸ್ಕೊಟ್ಟವ್ರು ನಮ್ಮ ನಿಮ್ಮೆಲ್ಲ ನಾಯಕರು ಶಿವರಾಮ್ ಹೆಬ್ಬಾರ್ ಅವರು. ಒಂದು ಸೂಕ್ತ ವ್ಯಕ್ತಿ, ಸರಿಯಾದಂತ ಉದ್ದೇಶ ಇಟ್ಟುಕೊಂಡು ಸರಿಯಾದಂತ ಛಲ ಇರುವಂತ ವ್ಯಕ್ತಿ ಏನನ್ನು ಸಾಧಿಸಬಹುದು ಅನ್ನೋದಕ್ಕೆ ನಮ್ಮ ತಂದೆಯವರು ಕೂಡ ಉದಾಹರಣೆ ಅನ್ನೋದು ನಮ್ಮ ಇಡೀ MUNDGOD, ನಮ್ಮ ಎಲ್ಲ ಕ್ಷೇತ್ರ ಇವತ್ತು ಸಾಕ್ಷಿಯಾಗಿದೆ. ಅದು ನೀರಾವರಿ ಕ್ಷೇತ್ರ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕವಾಗಿ ನೀರಾವರಿ ಕ್ಷೇತ್ರ ಇರ್ಬೋದು, ಬನವಾಸಿ MUNDGOD ತಾಲೂಕಿನಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳಲ್ಲಿ ಬರ್ತಾ ಇರುವಂತಹ ನೀರಾವರಿ ಯೋಜನೆಗಳಿರ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಕಟ್ಟು ಕಡೆ ಬಡವನವರೆಗೂ ಕೂಡ ಅವರ ಸಾಮಾಜಿಕ ಕಾಳಜಿ, ಪ್ರತಿಯೊಂದು ಜನನಾಯಕನಿಗೆ, ಜನರಿಗೆ ಮೌಲ್ಯ ಕಟ್ಟ ಕಡೆ ಅವನನ್ನು ಕೂಡ ಏನಾಗಬೇಕಪ್ಪ.